ಜಯಕಾರ ನಮಗ್ ಹಾಕಿಸ್ಬೇಡ್ರಿ ನಾವು ಕೈ ಹತ್ತದೂ ಅಲ್ರಿ ಮತ್ತೆಂಟರ್ ಅದನ್ ತಿಳಿವಿಲ್ಲ ವ್ಯವಸ್ಥಾ ಇಲ್ಲೇ ಎಲ್ಲ ಅನುಕೂಲ ಇಲ್ಲೇ ಐತಿ ಅಜ್ಜಾರ ನಿಮ್ಗೆ ಹಿಂದಿಲ್ಲ ಮುಂದಿಲ್ಲ ಆಕಳ ಎಲ್ಲಿ ಹಿಂದವ್ರ ಯಾರ ಹೆಬ್ ಹಾಕವ್ರ ಯಾರ ಕರಾಲ್ ಬಿಡವ್ರ ಯಾರ ನೀವ್ ಹಿಂಗ್ರಿ ನಾನು ಇವ್ರ ಕಂಪನಿ ನಿಮ್ಗೆ ಸಂಸಾರ ಗೊತ್ತಾಗ್ತಿ ತತ್ ನೀವ್ ಅಂತಿರ್ಬೇಕ ಯವ್ವ ಆ ದಂಡಿ ಪೆಂಡಾಲದ ದಂಡಿಗೆ ಹಳದಿ ಸೀರೆ ಅವ್ರಿಗೆ ಒಂದ್ ನಿಮಿಷ ನಮ್ಮ ಮುಖ ನೋಡ್ರಿ ಕಡೆ ದಯವಿಟ್ಟು ನಮ್ಮ ಮುಖ ನೋಡ್ರಿ ಯವ್ವ ಮನಿ ನೋಡಾಕ ನಾವ್ ಹಂಟಿವಿ ಮನಿತನ ನೋಡ್ಕೊಳಾಕ ನಮ್ ಕರ ನೋಡಾಕ ನೀವ್ ಅಂತ ನೀವು ತಿಳ್ಕೊಂಡಿದ್ರ ತಲೆಬೋರಿ ನೀವು ಪ್ರಭುವಿನ ಅಂಗಳದಾಗ ಸೇವಾ ಮಾಡ್ರಿ ನಿಮ್ಮ ಮನಿ ನೋಡಾಕ ಅಲ್ಲಮ್ಮ ಪ್ರಭುದೇವರಲ್ಲಿದ್ದಾರೆ ಹೇಳಿ ಎಷ್ಟು ನೋಡ್ಕೊಳ್ಳೋರು ನಿಮ್ಮನಿ ಒಂದು ಜೈ ಘೋಷ ಮಾಡ್ತೀರಿ ಮಾಡ್ತೀರಿ ಆಗಿಲ್ಲ ಹೂ ಇಲ್ಲ ನನಗೆ ಕೇಳಬೇಕಲ್ಲ ಜೋರಾಗಿ ಅವರು ಜಯ ಘೋಷ ಒಂದ್ ಕೈಯಿಂದ ಮಾಡಿಸಿದಾರೆ ನಾ ಒಂದು ಕೈಯಿಂದ ಮಾಡಿಸಿದ ನಂದೊಂದು ಹೊಸ ಪ್ರಯೋಗ ಬಂದು ಅಜ್ಜಾರು ಅಂತಾರೆ ಅವ್ರು ಮಾಡ್ತ ಯಾಕಂದ್ರೆ ಗುರುಗಳ ಕರ್ಕೊಂಡು ಕಲಿಸಿದವರು ಅವ್ರ ಮುಂದೆ ನಾವು ತೋರಿಸ್ಬೇಕಲ್ಲ ಏನು ಹೇಳಿದ್ರು ಹೇಳಿ ಎರಡೂ ಕೈ ಮ್ಯಾಲೆತ್ತದ್ರಿ ಶರಣರ ಶರಣಿಯರ ಜೋರಾಗಿ ಜಯ ಘೋಷ ನಮಗೆ ಕೇಳಿ ಪ್ರಯೋಜನ ಇಲ್ಲ ಎಲ್ಲಿ ಕೇಳಬೇಕ್ರಿ ಆ ಶಿವಮೊಗ್ಗ ಕೇಳಬೇಕು ಈ ಕಡೆ ಬಸವ ಕಲ್ಯಾಣಕ್ಕೆ ಕೇಳಬೇಕು ಅಂತೀರಿ ಎಲ್ಲರೂ ಆ ಕೈ ಕಟ್ಟಿ ಕುಂತವ್ರ ಅವರ ದಯವಿಟ್ಟು ಕೈ ಬಿಡ್ಬೇಕು ಕೇಳಬೇಕು ಕೈ ಮ್ಯಾಲ ಬರ್ಬೇಕ್ರಿ ವಿಶ್ವಗುರು ಬಸವೇಶ್ವರ ಮಹಾರಾಜಕ್ಕೆ ಇವರಾಗಿ ವಿಶ್ವಗುರು ಬಸವೇಶ್ವರ ಮಹಾರಾಜಕಿ ಅಲ್ಲಮ್ಮ ಪ್ರಭುದೇವರು ಮಹಾರಾಜಕಿ ಸಿದ್ಧಲಿಂಗೇಶ್ವರ ಮಹಾರಾಜಕಿ ಮಹಾರಾಜಕಿ ಜಯ ಮಂಗಲಂ ಜೈ ನಮ ಮುಗಿತೇವಾ ತಣ್ಣಗಾತ್ರ ನಾ ಕು ಸದಾವು ಕಾಲ ಸ್ಮರಣೀಯರಾದ ಬಸವಾದಿ ಪ್ರಮಥರನ್ನ ಅಲ್ಲಮ್ಮ ಪ್ರಭುದೇವರನ್ನ ತೋಂಟದ ಶುದ್ಧಲಿಂಗ ಶಿವಯೋಗಿಗಳನ್ನು ಸಂಸ್ಮರಣೆ ಮಾಡಿ ತೇರದಾಳದ ಮಹಾ ಪುಣ್ಯಕ್ಷೇತ್ರದಲ್ಲಿ ಕಲ್ಯಾಣದ ಮಹಾ ಬೆಳಗೆ ಆವಿರ್ಭವಿಸದ ಇಂಥ ಬಸವ ಪುರಾಣದ ಪುಣ್ಯ ಪರ್ವ ಸಂದರ್ಭ ಮಹಾದೇವಸ್ಥಾನದ ದೇವ ಮಂದಿರದ ಲೋಕಾರ್ಪಣೆಯ ಈ ಗಳಿಗೆಯಲ್ಲಿ ನಮಗೆಲ್ಲ ಪರಮಾರಾಧ್ಯ ಗುರುಗಳು ವಚನ ಸಂಸ್ಕೃತಿಯ ಕನ್ನಡದ ಕುಲಗುರುಗಳಾಗಿರುವಂತಹ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಅಪ್ಪಗಳ ಸನ್ನಿಧಾನಕ್ಕೆ ಶರಣಾರ್ಥಿಗಳನ್ನು ಹೇಳಿ ಈ ಮಹಾಸಮಿತಿಯ ಗೌರವಾಧ್ಯಕ್ಷನಾದ ಹಂದಿಗುಂದದ ಶಿವಾನಂದ ಮಹಾಸ್ವಾಮೀಜಿಯವರಲ್ಲಿ ಧಾರವಾಡದ ಮಠದ ಮಲ್ಲಿಕಾರ್ಜುನ ಸ್ವಾಮೀಜಿಯವರಲ್ಲಿ ನಾಗನೂರು ರುದ್ರಾಕ್ಷಿ ಮಠದ ಡಾಕ್ಟರ್ ಅಲ್ಲ ಸಿದ್ದರಾಮ ಅಲ್ಲಮ್ಮ ಪ್ರಭು ಮಹಾಸ್ವಾಮೀಜಿ ಅವರಲ್ಲಿ ಶರಣಾರ್ಥಿಗಳನ್ನು ಹೇಳಿ ಹಾಗೆ ಇದಕ್ಕೆಲ್ಲ ಕರ್ಣ ದ್ವಾರತ್ವವನ್ನು ವಹಿಸಿದವರು ನೋಡ್ರಿ ವಯಸ್ಸು ಸಣ್ಣದು ಪ್ರತಿಭೆ ದೊಡ್ಡದು ಪರಿಶ್ರಮ ದೊಡ್ಡದು ಸೇವೆ ದೊಡ್ಡದು ಶೇಗುಣಶಿಯ ಮಹಾಂತ ಪ್ರಭುಗಳು ಶೇಗುಣಶಿಯ ಮಹಾಂತ ಪ್ರಭುಗಳು ತವರಿನ ತಾಣ ಯಾವುದು ಅಂದ್ರ ತೇರದಾಳ ಇನ್ನೂ ಮುಗುದಿಲ್ಲ ಮುಂದುವಾರಿಸುದ ಅಲ್ಲಿ ಅದು ಬಹಳ ಮುಖ್ಯ ಬಿಸಿ ಆದಾಗ ರೊಟ್ಟಿ ಬೆಳೀಬೇಕ ನೋಡ್ರಿ ಹೆಣ್ಮಕ್ಕಳೊಂದು ಮಾತಂತೀರಿ ಯವ್ ಹುಟ್ಟಿದ ಮನೆಗೆ ಕೀರ್ತಿ ತರಬೇಕು ಕೊಟ್ಟ ಮನೆಗೂ ಕೀರ್ತಿ ತರ್ಬೇಕು ಅಂತೀರಿಲ್ಲ ಅಂತೀರ ಇಲ್ಲೋ ಹೌದು ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಕೀರ್ತಿ ತರಬೇಕು ತಾಯಿ ತವರಿನ ಹೆಣ್ಮಗಳಾಗಿ ಅಂತ ನೀವು ಲೌಕಿಕದೊಳಗಂದ್ರ ಆಧ್ಯಾತ್ಮದ ಹುಟ್ಟಿದ ಮನೆಗೂ ಕೊಟ್ಟ ಗುರುವಿನ ನೆಲಕ್ಕೂ ಕೀರ್ತಿ ತಂದ ಕನ್ನಡದ ಕಂದ ಡಾಕ್ಟರ್ ಶೇಗುಣಶಿಯ ಪ್ರಭು ಮಹಾಂತರು ಜೋರಾಗಿ ಚಪ್ಪಾಳೆ ಅವರಿಗೆ ನಮ್ಮಪ್ಪ ಹಗಲ ಹನ್ನೆರಡು ತಾಸು ತ್ರಾಸು ತಗೊಂಡ ತನ್ನ ಕಳೆ ನಮಗ ಕೊಟ್ಟ ನಮ್ಮ ಪರಿಶ್ರಮ ತಾವು ತಗೊಂಡು ಧ್ವನಿ ನೋಡ್ರಿ ಧ್ವನಿ ಹೋಗ್ಯದ ಯಾರ ಸಲುವಾಗಿ ನಾವು ಧ್ವನಿ ತಗೊಂಡಿವಿ ಅವ್ರ ಧ್ವನಿ ಹೋತು ಒಂದು ತಿಂಗಳ ಹಗಲ ರಾತ್ರಿ ಕಷ್ಟಪಟ್ಟು ಹಂದಿಗುಂದ ಅಜ್ಜ ಅವರು ಚಿಮ್ಮಡ ಅಜ್ಜವು ಕೂಡಿ ಕಾರ್ಯಕ್ರಮವನ್ನು ಮಾಡಿದರು ಆಧ್ಯಾತ್ಮದ ಘನತರ ಕೀರ್ತಿ ತಂದ ಈ ತ್ರಿವಳಿ ಜಂಗಮ ಮೂರ್ತಿಗಳಿಗೆ ಶೇಗುಣ ಪರಮ ಪೂಜ್ಯರಿಗೆ ಕೈ ಜೋರೆತ್ತಿ ಜೋರು ಚಪ್ಪಾಳೆಯನ್ನ ತಡ್ರಿ ಅವರು ಧನ್ಯದ್ರಿ ಅಭಿನಂದನೆ ಪೂಜ್ಯ ನಿಮಗೆ ಹೃದಯ ತುಂಬಿದ ಅಭಿನಂದನೆ ಪೂಜ್ಯರೆ ನಿಮಗೆ ಹೌದು ಎಲ್ಲ ಮಹಾ ಶರಣ ಬಂಧುಗಳೇ ಶನು ಶರಣಾರ್ಥಿಗಳು ನಿಮಗೆ ಯಾಕೆಂದ್ರೆ ಬಹಳ ಈ ನಾಡು ಕಾಯ್ತಾ ಇತ್ತು ಒಂದು ಪುಣ್ಯದ ಗಳಿಗೆಗಾಗಿ ಕಾಯ್ತಾ ಇತ್ತು ಹೇಗೆ ವಿಶ್ವಗುರು ಬಸವ ತಂದೆಯವರು ಅನುಭವ ಮಂಟಪವನ್ನು ನಿರ್ಮಾಣ ಮಾಡಿ ಹನ್ನೆರಡು ವರ್ಷಗಳ ಕಾಲ ನಿಜ ನಿರಂಜನ ಮಹಾ ಗುರುವಿನ ಆಗಮನಕ್ಕಾಗಿ ಕಾಯ್ತಾ ಇದ್ರು ಹಾಗೆ ಈ ದೇವಸ್ಥಾನ ಶಿಥಿಲಗೊಂಡಿತ್ತು ೇರ್ಗಾ ಅಂದ್ರೆ ಎಲ್ಲಿ ಅಂತ ಹುಡುಕಾಡ್ತಾ ಇದ್ರು ಜನ ಇಂತಹ ಸಂದಿಗ್ಧ ಸವಾಲುಗಳ ಸನ್ನಿವೇಶದಲ್ಲಿ ಭಕ್ತರ ಭಕ್ತಿ ಎಷ್ಟು ದೊಡ್ಡದಾಯಿತು ಭಕ್ತರ ಕೀರ್ತಿ ಎಷ್ಟು ದೊಡ್ಡದಾಯಿತು ಭಕ್ತರ ಪರಿಶ್ರಮ ಎಷ್ಟು ದೊಡ್ಡದಾಯಿತು ಅಂತಂದ್ರ ಕನ್ನಡ ನಾಡಿನಲ್ಲಿ ಬಹುತರ ಎಲ್ಲ ಕಡೆಗೆ ಚರ್ಚೆ ಆಗ್ತಾ ಇದೆ ನಾವು ಪ್ರಭುವಿನ ದೇವ ಮಂದಿರ ಬಸವನ ಭಕ್ತಿಯ ಬೆಳಗು ವಚನದ ಜಯಂಕಾರ ತ್ಯಾಗದ ತವನಿಧಿ ದಾಸೋದ ಕಡಿಮೆ ಹಬ್ಬ ಶೇಂಗಾ ಹೋಳಿಗೆ ಹಬ್ಬ ಅನುಭವದ ಹಬ್ಬ ಇವೆಲ್ಲ ನೋಡಬೇಕಾದ್ರೆ ಎಲ್ಲಿ ಹೋಗಬೇಕಾಗಿಲ್ಲ ಅಲ್ಲಮ್ಮ ಪ್ರಭುದೇವರ ತೇರ್ನಾಳಕ್ಕೆ ಬರಬೇಕನ್ನುವಷ್ಟು ಮಟ್ಟಿಗೆ ನೀವು ಆ ಕಾರ್ಯ ಮಾಡಿದ್ರಿ ಇದಕ್ಕೆ ನಾವು ಏನು ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇದಕ್ಕೆ ಏನನ್ನ ಹೇಳೋದಕ್ಕೆ ಸಾಧ್ಯ ಆರನೇ ಶತಮಾನ ಬೌದ್ಧ ಯುಗ ಆರನೇ ಶತಮಾನ ಬುದ್ಧನ ಯುಗ ಹತ್ತನೇ ಶತಮಾನ ಪಂಪನ ಯುಗ ಹನ್ನೆರಡನೇ ಶತಮಾನ ವಿಶ್ವಗುರು ಬಸವಣ್ಣನವರ ಯುಗ ಹತ್ತೊಂಬತ್ತನೇ ಶತಮಾನ ಗಾಂಧಿಯವರ ಯುಗ ಹಾಗಾದ್ರೆ ಸ್ವಾಮೀಜಿ ಇಪ್ಪತ್ತೊಂದನೇ ಶತಮಾನ ಇದು ಯಾವ ಯುಗ ಅಂತ ನೀವು ಹೇಳ್ತಾ ಇದ್ದೀರಿ ಅಥವಾ ನಾ ಕೇಳಿದ್ರೆ ನೀವೇನು ಹೇಳ್ತೀರಿ ಅಂತೀರಿ ಬಹಳ ಜನ ಸ್ವಾಮೀಜಿ ಇದು ಮೊಬೈಲ್ ಯುಗ ರೀ ಇದು ಸಿರಿಕಾನ್ ಯುಗಾರಿ ಇವರು ತಿರುಕಾಡ್ಕೊಂಡು ಹೋಗುವ ಯುಗಾರಿ ಅಂತ ನೀವು ಅಂತೀರಿ ಒಪ್ಪೋದಿಲ್ಲ ಅಣ್ಣ ಲಕ್ಷ ಕೊಡ್ರಿ ಕೊನೆಯ ಬಹುತರವಾದ ಒಂದು ಅಪರೂಪದ ಮಾತು ಬಂದಿದ್ದೀನಿ ಏನಂದ್ರೆ ಆರನೇ ಶತಮಾನ ಬೌದ್ಧ ಯುಗ ಆದರೆ ಹತ್ತನೇ ಶತಮಾನ ಪಂಪ ಯುಗ ಆದರೆ ಹನ್ನೆರಡನೇ ಶತಮಾನ ಬಸವಣ್ಣ ಯುಗ ಆದರೆ ಇಪ್ಪ ಹತ್ತೊಂಬತ್ತನೇ ಶತಮಾನ ಗಾಂಧಿ ಯುಗ ಆದರೆ ಇಪ್ಪತ್ತೊಂದನೇ ಶತಮಾನದಲ್ಲಿ ಮೊಬೈಲ್ ಯುಗ ಅಲ್ಲ ಸಿರಿಕಾನ್ ಯುಗ ಅಲ್ಲ ಬಸವ ಸಂಸ್ಕೃತಿಯ ವಚನ ಕ್ರಾಂತಿ ಅಂಗ ಅನ್ನೋದನ್ನ ತೆರೆದಾಗ ತೋರಿಸಿಕೊಟ್ಟದ ಅದು ಹೇಗೆ ಅದು ಹೇಗೆ ತೋರಿಸಿಕೊಡೋದಕ್ಕೆ ಸಾಧ್ಯ ಆಯಿತು ಲಕ್ಷಾಂತರ ಭಕ್ತರು ತಲೆ ಮೇಲೆ ವಚನಗಳನ್ನು ಹೊತ್ತು ಮರದ್ರಿ ಕಾರಣ ಅಂದ್ರೆ ನಮ್ಮಪ್ಪ ಹಚ್ಚಿದ ಹಣ ತೆಗೆದು ನಮ್ಮ ಶರಣರು ರಕ್ತವನ್ನು ಹರಿಸಿದ್ದಾರೆ ಜಾತಿ ಮತ ಪಂಥಗಳನ್ನ ಮೀರಿ ನಮಗೆ ದೈವಿಪ್ಯಮಾನದ ವಚನದ ಬೆಳಗನ್ನ ಕೊಟ್ಟಿದ್ದಾರೆ ತಾಯಿ ಇವತ್ತೇನು ನೀವು ಶರಣ ಶರಣಿಯರು ಕೂತಿದ್ದೀರಿ ನಿಮ್ಮ ಪರಿಶ್ರಮದ ಫಲದೈವದ ಆನಂದ ಏನಾದ್ರು ನಂತರ ಹನ್ನೆರಡನೇ ಶತಮಾನದ ಶಿವಶರಣ ಶರಣಿಯರು ತ್ಯಾಗದ ಕುರುಹ ಫಲವಾಗಿ ಇವತ್ತು ನಾವೆಲ್ಲ ಈ ಆನಂದವನ್ನು ಅನುಭವಿಸ್ತಾ ಇದ್ದೇವೆ ಆ ಎಲ್ಲ ಶರಣ ಶರಣಿಯರ ಅನುಭವ ಮಂಟಪದಲ್ಲಿ ವಚನಗಳನ್ನು ಬರೆದರು ವರು ಕುಟ್ಟವರು ಬೀಸವರು ಹಾಡವರು ಏಳವರು ಕಸ ಒಡೆಯವರು ವಚನಗಳನ್ನು ಕಟ್ಟಿದ್ರು ಆ ವಚನದ ತವನಿಧಿ ಎಲ್ಲರನ್ನ ಒಳಗೊಂಡಿತ್ತು ಅದು ಜಯಂಕಡ ತವನಿಧಿ ನಾಡಿನ ಮೂಲೆ ಮೂಲೆಗೆ ಪ್ರಸರಿಸಿತು ಅದನ್ನ ಸಂಪಾದನೆ ಮಾಡಿ ಕೊಡುವಲ್ಲಿ ಅನೇಕ ಶಿವಶರಣರು ತ್ಯಾಗವನ್ನು ಮಾಡಿದ್ರು ಈ ತ್ಯಾಗದ ಕುರುಹಾಗಿ ಬಹಳ ನೆನೆಸ್ಕೊಳ್ಬೇಕು ಈ ಸಂದರ್ಭದಲ್ಲಿ ಫಕೀರಪ್ಪ ಅವರನ್ನು ಯಾವ ತೇರ್ಗಾಳದ ನಾವು ಆನಂದವಾಗಿ ಕೂತಿದ್ದೀವಿ ಇದೇ ಮಕ್ಕಳಕ್ಕೆ ಬನಹಟ್ಟಿ ಎಳಗ ಬೆಳೆದಿರುವಂತಹ ಸಾಧಕ ಫಕೀರಪ್ಪ ಹಳಕಟ್ಟಿಯವರು ವಿಶೇಷಪುರದವರು ನಾವೆಲ್ಲ ಜಗಲಿ ಮೇಲೆ ಕುಂತ ಪೂಜೆ ಮಾಡ್ಕೊಳ್ತಾ ಬರೇ ವಚನ ಕಟ್ಟುಗಳನ್ನು ಇಟ್ಟಿದ್ದೀವಿ ಅದನ್ನು ನೋಡಿದ ಹಳಕಟ್ಟಿ ಅವರು ಹೇಳಿದ್ರು ಇದು ಜ್ಞಾನದ ಮಹಾ ನಿಧಿ ಇದನ್ನು ಕಾಪಾಡ್ಬೇಕು ಇದನ್ನು ಹೇಳಬೇಕು ಜನರಿಗೆ ಕೊಡಬೇಕು ತಾವು ಬಾಡಿಗೆ ಮನೆಯಲ್ಲಿದ್ದು ತಮ್ಮ ಮನೆಯನ್ನ ಮಾರಿಕೊಂಡು ಜಗತ್ತಿಗೆ ಈ ಜ್ಞಾನವನ್ನು ಕೊಟ್ಟರು ಅದು ವಚನಗಳನ್ನು ಸಂಪಾದನೆ ಮಾಡಿದ್ರು ಈ ಮಾತು ನೆನಪಿಟ್ಕೊಳ್ಬೇಕು ನೀವು ಕರ್ನಾಟಕ ವಿಶ್ವವಿದ್ಯಾಲಯ ವಚನ ಸಂಪಾದನೆ ಸೇವೆಯನ್ನ ಮಾಡಿದ್ದಕ್ಕೆ ಅವರಿಗೆ ಡಾಕ್ಟರೇಟ್ ಕೊಡ್ತದೆ ಬೀಲಿ ಪದವಿಯನ್ನ ಕೊಡ್ತದ ಪ್ರಶಸ್ತಿ ಪ್ರದಾನ ಸಮಾರಂಭ ಆ ಪ್ರಧಾನ ಸಮಾರಂಭದಲ್ಲಿ ಹಳಕಟ್ಟಿ ಅವರು ಪ್ರಶಸ್ತಿಯನ್ನ ಗೌರವವನ್ನು ಸ್ವೀಕರಿಸೋದಕ್ಕೆ ಹೋಗ್ಯಾರ ಅದ ಪ್ರಶಸ್ತಿ ಪ್ರದಾನ ಸಮಾರಂಭಗಳು ನಮಗೆ ಬಂದಿದ್ರೆ ನಮ್ಮ ಅಂಗಿ ನಮ್ಮ ದೋತ್ರ ನಮ್ಮ ಕೋಟ ನಾವೆಲ್ಲ ಅದಿ ಭರ್ಜರಿಯಾಗಿ ಹೋಗ್ತಿದ್ದೀವಿ ಹಳಕಟ್ಟಿಯವರು ಪ್ರದಾನವನ್ನು ಸ್ವೀಕಾರ ಮಾಡಿದ ಮೇಲೆ ಒಂದು ಪ್ರಸಾದಕ್ಕೆ ಕುಂತಾಗ ಮೈ ಮೇಲಿನ ಕೋಟ್ ಹಾಕ್ತಿದ್ರು ಅವರು ತೆಗಿಲಿಲ್ಲ ಹೇಳ್ತಾರೆ ಯಾರೋ ಆ ಕೋಟ್ ತೆಗೀರಿ ಅಂತೇಳಿ ಇಲ್ರಿ ನಾನು ತೆಗೆದ್ರೆ ನೀವು ನನ್ನ ಜೊತೆ ಊಟ ಮಾಡಂಗಿಲ್ಲ ಆ ತೆಗೆದು ಹಳಕಟ್ಟಿಯವರ ಕೋಟನ್ನ ತೋರಿಸ್ತಾರ ಕೆಲವರಿಗೆ ಒಳಗಿನ ಅಂಗಿ ಹರಿದಿತ್ತು ಮ್ಯಾಲ ಕೋಟ್ ಹಾಕೊಂಡಿದ್ರು ತಮ್ಮ ಬದುಕನ್ನ ತಮ್ಮ ಕಷ್ಟದಲ್ಲಿ ಜೀವಿಸಿ ನಮಗೆ ಜ್ಞಾನದ ಕಣ್ಣನ್ನ ಕೊಟ್ಟವರು ಫಕೀರಪ್ಪ ಹಳಕಟ್ಟಿಯವರ ಆ ತ್ಯಾಗ ಜೀವಿಗೆ ಇವತ್ತು ಆನಂದ ಆಗದ ನೀವು ಮಾಡುವಂತ ಸೇವೆ ಹರಡೇಕರ್ ಮಂಜಪ್ಪನವರು ತೋಂಟದ ಸಿದ್ಧಲಿಂಗ ಶಿವಯೋಗಿಗಳು ನುಡಿ ಯಾಕಿದ್ರು ಹೇಳ್ತೀನಿ ಅಂದ್ರೆ ಈ ಸಂದರ್ಭ ನಿಮಗೆ ಮಹಂತ ಪ್ರಭು ಸ್ವಾಮಿಗಳು ಒಂದು ಕಟ್ಟು ಕೊಟ್ಟರು ನಾ ಅಲ್ಲಿಂದ ಬರ ತಲೆ ತೆಲೆ ಮೇಲೆ ಹೊತ್ಕೊಂಡು ಬರ ಹಾಕ್ತಿದ್ರಿ ತೆಲೆ ಮೇಲೆ ಹೊತ್ಕೊಂಡು ಬರ ಹಾಕ್ತಿದ್ರಿ ನೋಡದೆ ಇದು ಸಲ್ಲಿಸುವ ಆನಂದದ ಪರಿಮಳದ ಧನ್ಯತೆಯ ತ್ಯಾಗ ಯಾರಿಗೆ ಅಂತಂದ್ರೆ ಇದು ಕೇವಲ ಪ್ರಭುವಿನ ಕಾರ್ಯಕ್ರಮದ ಸಂದರ್ಭ ಅಷ್ಟೇ ಅಲ್ಲ ಯಾವ ಶಿವಯೋಗಿಗಳು ಶರಣರು ತ್ಯಾಗ ಯೋಗಿಗಳು ಶ್ರಮವಾಗಿ ತಮ್ಮ ಬದುಕನ್ನು ಸಮರ್ಪಣೆ ಮಾಡಿದ್ರಲ್ಲ ಹಳಕಟ್ಟಿಯವರಿಗೆ ಶರಣರಿಗೆ ದಾಸಿ ಮಾರ್ಯ ಅಲ್ಲಮ್ಮ ಅಕ್ಕಮ್ಮ ಬಸವರಸ ನೋಡಿ ಎಂತೆ ಏನೇನಾಯ್ತಿದ್ರು ಕಲ್ಯಾಣದ ಮಾರ್ಗದಲ್ಲಿ ಕಾಯಕದ ಬೀದಿಯಲ್ಲಿ ಗುಮ್ಮಟಗಳ ಸಾಲಿನಲ್ಲಿ ಮಲೆಮಂದಿರ ಮಠಗಳಲ್ಲಿ ಪಾಠಶಾಲೆ ಗುರುಕುಲ ವಿಶ್ವವಿದ್ಯಾಲಯಗಳಲ್ಲಿ ವಚನೋತ್ಸವ ಬಸವ ವಚನೋತ್ಸವ

ಯಡೆಯೂರಿನ ಸಿದ್ಧಗುರು ಅಥಣೀಯ ಶ್ರೀ ಗುರುಗೇಂದ್ರರು ಚಿತ್ತರಗಿ ಮಹಾಂತರು ಹಾನಗಲ್ ಕುಮಾರರು ಯತಿ ಶ್ರೇಷ್ಠರು ಕಟ್ಟಿದಂಥ ಶರಣ ಬಳಗ ಒಪ್ಪಿದಂಥ ವಚನೋತ್ಸವ ಬಸವ ವಚನೋತ್ಸವ ಇದರಲ್ಲಿ ಏನೇನೈತಿ ಕನ್ನಡದ ಹೊನ್ನುಡಿಯ ಜನಭಾಷೆಯ ಗದ್ಯ ಪದ್ಯ ಗಂಧಿಯಾದ ನುಡಿಗಡಣದ ಹಾಲು ತೊರೆ ಅನುಭಾವದ ಶ್ರೀಗಂಧಿಯ ಅನುಗಂಧ ವಚನೋತ್ಸವ ಬಸವ ವಚನೋತ್ಸವ ಇದೊಂದ ಸಲ ನನ್ನ ಜೊತೆ ಗಂಡು ಚಂದ ಹಾಡ್ತೀರಿ ನೀವು ವಚನೋತ್ಸವ ಬಸವ ವಚನೋತ್ಸವ ವಚನೋತ್ಸವ ಬಸವ ವಚನೋತ್ಸವ ವಚನೋತ್ಸವ ಬಸವ ವಚನೋತ್ಸವ ಹೌದಿಲ್ರಿ ಆನಂದದ ಬೆಳಗು ಈ ವಚನೋತ್ಸವ ತ್ಯಾಗದ ಬೆಳಗು ಈ ವಚನೋತ್ಸವ ಈ ವಚನೋತ್ಸವ ಈ ಬಸವ ಪುರಾಣದ ಮೂಲಕ ನಮ್ಮ ಶ್ರೀಗುಣ ಶ್ರೀ ಅಜ್ಜ ಅವರು ಬಹಳ ಅದ್ಭುತವಾಗಿರುವಂಥ ಮಹಾಕ್ರಾಂತಿಯನ್ನು ಮಾಡಿದ್ರು ನಮ್ಮೆಲ್ಲ ಶರಣರು ತ್ಯಾಗ ಸೇವೆಗಳನ್ನು ಮಾಡಿದ್ರಿ ಎಂಥ ಭಕ್ತಿಯ ಬೆಳದಿಂಗಳಾಗಿ ಮಹಾಪರ್ವವಾಗಿ ಬೆಳಿತು ಅದೆಷ್ಟು ಹೇಳಿದರೂ ಕಮ್ಮಿ ಎಷ್ಟು ಸ್ಮರಿಸಿದರೂ ಕಮ್ಮಿ ಎಷ್ಟು ನೆನೆಸಿದರೂ ಕಮ್ಮಿ ಆ ಕಾರಣಕ್ಕಾಗಿ ನಾನು ಕೂಡ ಕಳೆದ ಒಂದು ಹದಿನೈದು ಹದಿನೆಂಟು ವರ್ಷಗಳ ಹಿಂದೆ ಪ್ರಭುದೇವರ ದೇವರ ಪ್ರವಚನ ಮಾಡಿ ಸೇವೆ ಸಲ್ಲಿಸಿದ್ದೀನಿ ನಾನು ಅದು ನಿಮ್ಗೆ ಎಷ್ಟರ ಮಟ್ಟಿಗೆ ನೆನಪುತಿಯಲ್ಲಿ ಗೊತ್ತಿಲ್ಲ ಕೆಲವ್ರಿಗೆಲ್ಲ ಕೈ ಮಾಡೋಕಿರಿ ಯಾಕೆ ನಿಮ್ಗೆ ಗುರುತನ ಹತ್ತೋ ಆತರಿ ಅಂತ ನನಗೆ ಯಾಕೆ ಗೊತ್ತಿರದಿಲ್ಲ ರೀ ಸ್ವಲ್ಪ ಸೈನ್ಸ್ ಭಾಳ ಚೇಂಜ್ ರೀ ನಿಮ್ಮದಂದ್ರು ಹಂಗೆ ಚೇಂಜ್ ಹಾಕೊತ ಹೋಗುದ್ರಿ ಅದು ಒಬ್ಬಟ್ ಮುಂಜಾನೆಗೆ ಅವರು ಬಂದಾರಾದರು ಎಲ್ಲಿಂದ್ರಿ ಗುಲ್ಬರ್ಗಾದಿಂದ ನಮ್ಮ ಮನೆಯವರ ಒಟ್ಟೆ ಕಾಣ್ರಿ ಎಲ್ಲಿ ಬಂದ್ರು ನೋಡಕ್ಕೆ ಬಂದಿ ನನ್ನ ಹತ್ರ ಬಂದರು ಯಾವಾಗ ಹೋಗ್ಯಾರತಮ್ಮ ಅಂತ ಕೇಳಿದ್ನಿ ಒಂದು ಹದಿನೈದು ದಿವ್ಸ ಆದ್ರೆ ನಮ್ಮ ಗುಲ್ಬರ್ಗಾದ ಮನೆಯಿಂದ ಮೊದಲು ರೆಕಾರ್ ತಗೊಂಡೋಗ್ರು ಇಲ್ಲ ಇಲ್ರಿ ಆಧಾರ್ ಕಾರ್ಡ್ ತಗೊಂಡು ಏನ್ ಬಂದ್ಬಿಟ್ಟಾರೀ ಇಪ್ಪತ್ತನೇ ಇಲ್ಲ ನಾವೊಂದ ಮಾತು ಹೇಳಿದ್ನಾರ ನೀ ಎಲ್ಲಿ ಚಿಂತೆ ಮಾಡಬೇಡ ಅವ್ರು ಇಲ್ಲೇ ಅಂತ ಆದ್ರಿ ಯಪ್ಪ ದೇವರ ಯಾವಾಗ ಹೇಳಾಕಲತ್ರಿ ಅವರು ಏ ನಾ ಇತ್ತೀಚಿಗೆ ಎಲ್ಲ ದೇವರ ಪಂಚ ಹೇಳಕಂತೀನಿ ಎಲ್ಲದಾರ್ ಹೇಳ್ರಿ ಎಲ್ಲಿ ಇಲ್ಲ ಗುಲ್ಬರ್ಗಾದಿಂದ ಅದನಿಗೆ ಬಂದಿ ಅದನಿಗೆ ಬಸ್ ಹತ್ತು ಡೈರೆಕ್ಟ್ ತೇರ್ದೊಳಗೆ ಗುಡಿ ಮುಂದಾದ್ರೆ ನೋಡಲ್ಲೆ ಪ್ರವಚನ ಕೇಳಾಕೈತಾರೆ ಸಿಕ್ಕಾದಿ ಅವರು ಈ ಕಡೆ ಈ ಕಡೆ ಹೊಲ ನಿಮ್ಗೆ ಗೊತ್ತಾಗಂಗ್ ಯಾಕೆ ಯಾಕಿ ಮಾತ ಹೇಳಕ್ ಹತ್ತೀನಿ ಅಂದ್ರೆ ಕಳ್ಕೊಂಡವ್ರು ಸಿಗು ಜಾಗ ಕಳ್ಕೊಂಡಿದ್ದು ಸಿಗು ಜಾಗ ಇದ್ರ ಹೇಳುವ ಉದ್ದೇಶ ನೋಡ್ರಿ ಕಳ್ಕೊಂಡವ್ರು ಸಿಗೋ ಜಾಗ ಕಳ್ಕೊಂಡಿದ್ದು ಸಿಗು ಜಾಗ ಎಲ್ಲರೂ ಒಂದಾಗೋ ಜಾಗ ಆನಂದ ಕಂಡುಕೊಳ್ಳೋ ಜಾಗ ఎల్ బిరీ జగ భక్తి బెసీ జగ ఎలా జగ బా ఆ జగ పుణ్యద జగ పృథ్వీ జగ వసంత జగ ప్రభుదేవయ పుణ్యద స్థలద అవ ప్రభున క్షేత్ర నిమగిన నూరొందు నమనూ శరణు శరణార్థి శుభవ్లి మంగళవారలి అంత హర్యసి ముందిన అణిమాతీని సురగవీరు వంద అనేక జన గయకరు బంద ಬಹಳ ದೊಡ್ಡ ದೊಡ್ಡ ಪಂಡಿತರು ಬಂದಾರ ಹಾಡವ್ರು ಬಂದಾರ ಮನಿ ಅಂತೂ ಸಂಸಾರ ಅಂತೂ